ನೋಡ್ರಿ ಹೆಂಗ್ ಹೋಗ್ತದ ಇದು ರಾಜ್ಯ ಗಾಂಭೀರ್ಯದಿಂದ ನೋಡ್ಬೋದು. ಹಾಯ್, ನಮಸ್ಕಾರ ಫ್ರೆಂಡ್ಸ್, ನಾನು ಆರ್ತಿ. ನಾನು ಇವತ್ತು ಬನ್ನೇರುಘಟ್ಟ ಬಂದಿದ್ದೀನಿ. ಬನ್ನೇರುಘಟ್ಟದಲ್ಲಿ ಏನೇನಿದೆ ನಾನು ನಿಮ್ಗೆ ತೋರಿಸ್ತೀನಿ. ಹೋಗೋಣ ಬನ್ನಿ ನೋಡೋಣ. ನಾನು ನೋಡ್ತೀನಿ, ನಿಮಗೂ ತೋರಿಸ್ತೀನಿ, ಬನ್ನಿ ಹೋಗೋಣ. ನೋಡ್ತಾ ಇದ್ದೀರಾ ಬನ್ನೇರುಘಟ್ಟ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ರಿ, ಇಲ್ಲಿ ಒಂದು ಬನ್ನೇರುಘಟ್ಟ ಇದರಲ್ಲಿ ಒಂದು ನಿಮ್ಗೆ ಅದ್ಭುತ ತೋರಿಸ್ತೀನಿ. ಮಾವಿನಕಾಯಿ ಇದು, ಕಲ್ಮಿ ಮಾವಿನಕಾಯಿ. ಈ ಸೀಸನ್ ಅಲ್ಲಿ ಮಾವಿನಕಾಯಿ ಸಿಗೋದೇ ಕಷ್ಟ, ಹೌದಲ್ಲ ಗುರುಗಳೇ? ಈ ಟೈಮಲ್ಲಿ ಮಾವಿನಕಾಯಿ ಸಿಗೋದೇ ಕಷ್ಟ. ಆದ್ರೆ ಇಲ್ಲಿ ಮಾವಿನಕಾಯಿ ಮಾರ್ತಾ ಇದಾರೆ, ನೋಡ್ಬೋದು ಇಲ್ಲಿ. ಇದೊಂದು ಅದ್ಭುತ. ಯಾವುದೇ ಪ್ರಾಣಿಗಳು ನೋಡೋಕೆ ನೀವು ಬಂದ್ರೆ ಸಾರ್ವಜನಿಕರಲ್ಲಿ ಒಂದು ಮನವಿ, ಯಾಕಂದ್ರೆ ಯಾವುದೇ ಬೇಲಿ ದಾಟಿ ಹೋಗಬಾರ್ದು ಮತ್ತೆ ಬೇಲಿ ಹತ್ರ ಹೋಗಬಾರ್ದು ಪ್ರಾಣಿಗಳು. ಯಾಕಂದ್ರೆ ಅವು ಕಾಡು ಪ್ರಾಣಿಗಳು ಇರ್ತಾವ. ಅದ್ರ ಸಲುವಾಗಿ ಯಾವಾಗ ಏನಾಗುತ್ತೆ ಅಂತ ಒಳಗಡೆ ಹೇಳಕ್ಕಾಗಲ್ಲ. ಅದ್ರ ಸಲುವಾಗಿ ಏನಂದ್ರೆ ನೀವು ಹುಷಾರಾಗಿ ಬಂದು ನೋಡ್ಕೋಬಹುದು. ಇದು ಕರ್ನಾಟಕ ಸರ್ಕಾರದ ಒಂದು ಪ್ರಾಣಿ ಸಂಗ್ರಹಾಲಯ. ನೋಡ್ಬೋದು ಪ್ರಾಣಿಗಳೆಲ್ಲ ಸಾಕ್ಯಾರ. ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ ಮುಂದೆ ಮತ್ತೆ.
ಈಗ
ನೋಡ್ರಿ ಇಲ್ಲಿ ಈ ಚಿಗರಿ ನೋಡ್ರಿ, ಕೋಡವ ಇದಕ್ಕ. ಮತ್ತೆ ಅಲ್ಲಿ ನಾವ ಚಿಗರಿ ಅಲ್ಲಿ ಕೂತಾವ. ಅಂದ್ರೆ ಅವಕ್ಕೆ ಈಗ ಹಿಂಗ ಟಿಸುಳ್ ಟಿಸುಳ್ ಏನು ಕೋಡ್ ಬರ್ತಾವಲ್ಲ, ಆ ಥರ ಕೋಡವ ಇದಕ್ಕ ನೋಡ್ಬೋದು. ಏ ಬರ್ಪ ಬರ್ರಿ, ಈ ಕಡೆ ಹೊರಗೆ ಎದ್ದು ಬರ್ರಿ ಒಂಜರ, ನಿಮ್ಗೆ ನೋಡ್ಬೇಕಾ. ಕುರಿ ತರ ಹೆಂಗ್ ಕೂತಾವ ನೋಡ್ರಿ ಇಲ್ಲಿ. ಬರ್ರಿ ನೋಡೋಣ. ಬಾಯ್ ವಾಕ್ ಬಂದಿವ ನಡ್ಕೊಂಡು. ನೋಡ್ರಿ ಹೆಂಗ್ ಹೋಗ್ತದೆ ಇಲ್ಲಿ. ನೋಡ್ರಿ ಹೆಂಗ್ ಹೋಗ್ತದ. ಹಾ ಹ್ಮ್ ಹಿಂಗೆ ಕಾಣಿಸ್ತದ ತೋಳ ಹೆಂಗೆ ಹೋಗ್ತದ ನೋಡ್ರಿ ಅಲ್ಲಿ ನಡ್ಕೊಂಡು. ಹಾ ಹಾ ನೋಡಿ ಫ್ರೆಂಡ್ಸ್, ಅಲ್ಲಿ ತೋಳ ಹೋಗ್ತಿದೆ, ನಾನು ನಿಮ್ಗೆ ತೋರಿಸ್ತಾ ಇದೀನಿ. ನೋಡ್ರಿ ಇಲ್ಲಿ ಕೊತ್ತಿ ರಾಜ ನೀರು ಹೆಂಗ್ ಕುಡಿತಾವ ನೋಡ್ರಿ ನೋಡ್ರಿ ಇಲ್ಲಿ. ಅದಕ್ಕೆ ನೀರು ಕುಡಿಯೋದತ್ತದ, ಇದಕ್ಕೆ ಕೆಲಸ ಮಾಡೋದತ್ತದ ಇದಕ್ಕೆ. ನೋಡ್ರಿ, ಇದೊಂದು ಅಪರೂಪದ ದೃಶ್ಯ. Hello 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 hello.
ಓಯ್ ಹನುಮಂತ, ಓಯ್ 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 ಓಯ್. ಇದು ಏನು ತಿತ್ತಂತ ಗೊತ್ತಾಗ್ತಿಲ್ಲ, ಮಣ್ಣು ತಿಂತದ ಏನೋ ತಿತ್ತದ ಅಂತ ಆನೆ. ಇಲ್ಲಿ ನೋಡ್ಬೋದು, ಏನು ಮೇವಿಲ್ಲ ಸಲುವಾಗಿ ಮೇವು ಮಣ್ಣು ತಿಂತವ ಏನೋ ಗೊತ್ತಿಲ್ಲ. ನೋಡಲ್ಲಿ ಏನು ಗೊಬ್ಬರದ ಗೊತ್ತಿಲ್ಲ, ತಿಂತ ಇದ್ದ ಆನೆ. ಹಾತಿ ಮೇರಾ ಸಾಥಿ ಹೈ. ಇಲ್ಲಿ ನೋಡ್ರಿ, ಇಲ್ಲಿ ಆನೆ ಗಂಡ ಆನೆ ಕಾರ್ಯಲ್ಲಿ ಎಷ್ಟು ಉದ್ದಿದೆ.
ಅಂದ್ರೆ ಜಿಂಕೆ ಅಂತೀವಿ ಅದಕ್ಕ ನಮ್ಮ ಕಡೆ, ನಮ್ಮ ಭಾಷೆನಾಗ. ಮತ್ತೆ ಏನದ ಅವಕ್ಕೆ ಏನಂತಾರ, ಇನ್ನೊಂದ್ ಏನಂತಾರ, ಇನ್ನೊಂದ್ ಏನೋ ಹೆಸರು ಅಂತೀವ್ರ ಅವಕ್ಕೆ.
ಚಿಗ್ರಿ.
ಅಲ್ಲ, ಅದ್ರ ಫುಲ್ ಫ್ಯಾಮಿಲಿನೇ ಇಲ್ಲೇ ಅದ.
ಮ್ಯಾಮಲಿಯ.
ನೋಡ್ಬೋದು, ಇದು ನೋಡ್ರಿ ಎಷ್ಟು ಮರಿ ಹಾಕ್ಯಾವ ಎಷ್ಟು. ಹಾ,
ನಿಮ್ಗಿನೇನ್ ತೋರಿಸ್ತೀನಿ ತಡ್ರಿ.
ನೋಡ್ತಾ ಇದ್ರ ಮತ್ತೆ ಇವಕ್ಕೆ ಚಿಗರಿನ ಅಂತ ನೋಡ್ರಿ, ಚಿಗರಿ ಹೆಂಗ್ ಜಿಗಿತಾವ ಜಿಂಕೆ.
ಛತ್ರಿ ಹಿಡ್ಕೊ.
ಹಾ, ಕುರಿ ಇದ್ದಂಗವ. ಮರಿಗಳನ್ನ ಹಾಕ್ಯದ, ಸಣ್ಣ ಸಣ್ಣ ಮರಿಗಳವ ನೋಡ್ರಿ ಎಷ್ಟು ಹಾಕ್ಯಾವ ಅಲ್ಲಿ ನೋಡ್ರಿ. ಒಂದು 8-10 ಕಾಣಿಸ್ತಾವ, ಸಿಕ್ಕಾಪಟ್ಟೆವ ನೋಡ್ಬೋದು. ಮತ್ತೆ ಹಂಗೆ ನಿಮ್ಗೆ ಏನೇನವ ಇಲ್ಲೆಲ್ಲ ತೋರಿಸ್ತೀನಿ ಬರ್ರಿ. ಅದರಿಂದ ಇಲ್ಲೆಲ್ಲ ಇವು ಇರೋದು ಕಪ್ಪು ಮಣ್ಣಿನಾಗ. ಆದ್ರೆ ಇಲ್ಲಿ ಹಂಗ ಉದ್ರ ಸಲ ಕಪ್ಪು ಮಣ್ಣು ಹಾಕ್ಯಾರ ನೋಡ್ರಿ. ಇಲ್ಲಿ ಕಾಣ್ಬೋದು, ಇಲ್ಲಿ ಕೆಳಗ ಅವು ಮೇವು ಹಾಕ್ಯಾರ, ಮೇವು ಮೇಯ್ತಾ ಇದಾವ. ಹಾ ನೋಡ್ರಿ, ಇದೇ ನಾವು ಇವಕ್ಕೆ ಕಾಡೆಮ್ಮೆ ಅಂತೇವು. ಆದ್ರೆ ಅಂದ್ರೆ ಇವ್ರು ಮತ್ತೇನೋ ಬೇರೆ ಹೆಸರು ಬರ್ತಾರೆ ಇದಕ್ಕೆ. ಅದು ಏನೋ ಹೆಸರು ಬರ್ತಾರ ಅದಕ್ಕೆ ಕಾಡು ಕುದುರೆ ಅಂತ ಬರ್ತಾರ.
ಕಾಡ್ ಕುದುರೆ.
ನಾವು ಕಾಡು ಎಮ್ಮೆ ಅಂತೀವಿ ಇದಕ್ಕೆ. ಸೇಮ್ ಯಾಕಂದ್ರೆ ಎಮ್ಮೆ ತರನೇ ಅವ. ಇದ್ರ ಕಲರು, ಬಾಲ, ಇದ್ರ ಮುಖ ಅಷ್ಟೇ ಬೇರೆ ಅದ. ಇದು ನೋಡ್ಬೋದು ಇಲ್ಲಿ ಹೆಂಗ ನೀರಾಗ ನೀರಾಗ ನೋಡ್ರಿ. ಒಟ್ಟು ಹೇಳೋದೇ ಇಲ್ಲ ಇವು, ಹಂಗೆ ನೀರಾಗ ಅವ. ನಾವು ವರ್ಷಕ್ಕೆ ನೋಡೋದಕ್ಕೆ ನೋಡ್ರಿ ಅಲ್ಲಿ ಹಂಗೆ ಇಲ್ಲಿ ಬರ್ತಾ ನೋಡ್ರಿ, ನೋಡ್ರಿ ಇಲ್ಲಿ. ಹಾ ನೋಡ್ರಪ್ಪ, ಈ ಕಡೆ ಒಂದ್ ಸ್ವಲ್ಪ ನೋಡ್ರಿ, ತಿನ್ನಕ್ ತಂಗಿ ನಿಮ್ಗೆ ನೋಡ್ರಿ. ಹಾ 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 ಅಳಗ್ಯಾಡ್ರಿ, ಒಂದ್ ಸ್ವಲ್ಪ ಅಳಗ್ಯಾಡ್ರಿ. ಹಾ ಹೌದ್ರಿ. ಹಾ ನೋಡ್ ನೋಡ ನೋಡ್ರಿ, ಎಮ್ಮಿ ಕಿವಿ ತರಾನೇ ಕಿವಿ ಅವ ಇದ್ರದ್ದು. ಅದ್ರ ಬಾಯಿ ತೋರ್ಸಲ್ಲ, ಬಾಯಿ ಅವು ಹಾಕ ನೀರ್ ಹಾಕ್ಯಾರ. ಬಾಲ ಗಿಲ ಎಲ್ಲ ಸೇಮ್ ಅದ ನೋಡ್ರಿ. ಇಲ್ಲಿ ಕಾಣಿಸ್ತೀವಿ ಎರಡವ ನೋಡ್ರಿ, ಗೊತ್ತಿಲ್ಲ ಎರಡು ಎರಡವ. ಅದ್ರ ನೀರಾಗ ಕೂತದ. ನಮ್ ಕಡೆ ಹೇಳ್ತಾರೆ ಏನಂತ ಗೊತ್ತದ? ಏ ಎಮ್ಮಿ ನೀರಾಗ ಕುಂದ್ರಿಸಿ ವ್ಯಾಪಾರ ಮಾಡ್ಬಿಡ್ತಾರ. ಆದ್ರೆ ಇವು ನೀರಾಗ ಕೂತಾವ, ನನಗೆ ಅವು ಏನು ಅಂತ ಗೊತ್ತಾಗಲ್ಲ ನೋಡ್ರಿ. ಅದು ನೋಡ್ರಿ, ಒಂದ್ ಸ್ವಲ್ಪ ಬಾಯಿ ತೆಗಿತಿ ಮ್ಯಾಲ, ನಮ್ಮ ಮಾತು ಕೇಳಿ ನೋಡಿ. ಹಾ, ಇನ್ನೊಂದ್ ಸ್ವಲ್ಪ ತಂಗಿ, ಇನ್ನೊಂದ್ ಸ್ವಲ್ಪ ತಂಗಿ ಬಾಯಿ ಮ್ಯಾಲ ಬರ್ರಿ ಮ್ಯಾಲ. ಓ ಪ್ರಾಣಿಗಳು ನೋಡೋದಕ್ಕೆ ನೀವು ಬಂದ್ರೆ ಸಾರ್ವಜನಿಕರಲ್ಲಿ ಒಂದು ಮನವಿ, ಯಾಕಂದ್ರೆ ಯಾವುದೇ ಬೇಲಿ ದಾಟಿ ಹೋಗಬಾರ್ದು ಮತ್ತೆ ಬೇಲಿ ಹತ್ರ ಹೋಗಬಾರ್ದು. ಪ್ರಾಣಿಗಳು ಯಾಕಂದ್ರೆ ಅವು ಕಾಡು ಪ್ರಾಣಿಗಳು ಇರ್ತಾವ. ಅದ್ರ ಸಲುವಾಗಿ ನಿಮ್ಗೆ ಯಾವಾಗ ಏನಾಗುತ್ತೆ ಅಂತ ಒಳಗಡೆ ಹೇಳಕ್ಕಾಗಲ್ಲ. ಅದ್ರ ಸಲುವಾಗಿ ಏನಂದ್ರೆ ನೀವು ಹುಷಾರಾಗಿ ಬಂದು ನೋಡ್ಕೋಬಹುದು. ಇದು ಕರ್ನಾಟಕ ಸರ್ಕಾರದ ಒಂದು ಪ್ರಾಣಿ ಸಂಗ್ರಹಾಲಯ ನೋಡ್ಬೋದು. ಪ್ರಾಣಿಗಳೆಲ್ಲ ಸಾಕ್ಯಾರ. ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ ಮುಂದೆ.
ಈಗ ಹೇಳ್ರಿ.
ನೋಡ್ರಿ ಇಲ್ಲಿ ಈ ಚಿಗರಿ ನೋಡ್ರಿ, ಕೋಡವ ಇದಕ್ಕ. ಮತ್ತೆ ಅಲ್ಲಿನವ ಚಿಗರಿ ಅಲ್ಲಿ ಕೂತಾವ. ಅಂದ್ರೆ ಅವಕ್ಕೆ ಈಗ ಹಿಂಗ ಟಿಸುಳ್ ಟಿಸುಳ್ ಏನು ಕೋಡ್ ಬರ್ತಾವಲ್ಲ, ಆ ಥರ ಕೋಡವ ಇದಕ್ಕ ನೋಡ್ಬೋದು. ಏ ಬರ್ಪ ಬರ್ರಿ, ಈ ಕಡೆ ಹೊರಗೆ ಎದ್ದು ಬರೋ ಜರ, ನಿಮ್ಗೆ ನೋಡ್ಬೇಕು. ಕುರಿ ತರ ಹೆಂಗ್ ಕೂತಾವ ನೋಡ್ರಿ ಇಲ್ಲಿ. ಬರ್ರಿ ನೋಡೋಣ. ಬೂದು ತೋಳಾತ ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ನಿಂತಿದ್ದು ಕಾಣಿಸ್ಬೋದು. ನೋಡ್ತಾ ಇದ್ರಿ ಇಲ್ಲಿ ನೋಡ್ರಿ, ತೋಳ ತೋಳ ಹೆಂಗ್ ನಿಂತದ. ಯಾರು ನೋಡಿಲ್ಲ ಅಂದ್ರೆ ನೋಡ್ಬೋದು ಇದು ತೋಳ.
ನೋಡ್ರಿ, ಇದು ಕತ್ತೆ ಕಿರುಬ ಅಂತ ಕಾಣಿಸ್ತು ನೋಡ್ರಿ ಇಲ್ಲಿ. ಇದರ ಮಾರಿ ನೋಡ್ರಿ ಎಷ್ಟು ಚೆನ್ನಾಗದ. ಒಂಜಾರ ಸುನು ಪೌಡ್ರ್ ಇದ್ರ ಕೂಡ್ರಿ ಹಚ್ಕೊಂಡು ಏನಾದ ನಿಮ್ಗೆ ಶೋ ಕೊಡ್ತಾನ. ಕಾಣಿಸ್ತದ ನೋಡ್ರಿ. ಅಲ್ಲಿ ಸಿಂಹ ಗರ್ಜನೆ ಸೌಂಡ್ ಬರ್ಲಿತ್ತ ಇದ್ರ ಇಲ್ಲಿ ಕರಡಿ ಒಂದ್ ಸಕರ ನೋಡ್ರಿ. ಅಲ್ಲಿ ಒಳಗೆ ಕರಡಿ ಅದ, ಕರಡಿ ಅದ ನೀರ್ ಅದ. ಕರಡಿ ಕರಡಿ
ಬರಂಗಿಲ್ಲ, ಬರ್ರಿ, ಇಲ್ಲಾಂದ್ರೆ ಅಲ್ಲೇ ಇರ್ರಿ.
ಬರ್ರಿ.
ಕಾಕಿ ಅವ್ರು ಬಾಯಿ ಹಾಕ್ತಾವ.
ಈ ಕಡೆಯಿಂದ ಆ ಕಡೆ, ಆ ಕಡೆ ಈ ಕಡೆ ಹಂಗ ಓಡಾಡ್ತಾವ ಇಲ್ಲಿ ತೋಳಗಳು ನೋಡ್ರಿ. ಕಾಣಿಸ್ತು ತೋಳ, ತೋಳ ನೆರಿ ನೋಡ್ರಿ ನೋಡ್ರಿ. ಏ ಬೇಗ ಬೇಗ ಮಾಡು, ಬೇಗ ಮಾಡು, ಹೋಗ್ತಾ ನೋಡ ಆ ಕಡೆ. ಅದ್ರ ಬೆಲೆ ಹೋಗ್ತಾ, ಅದ್ರ ಬೆಲೆ ನಡಿ, ಅಲ್ಲಿ ತೋರ್ಸ್ ನಡಿ. ಅದ್ರ ಬೆಲೆ ಹೋಗ್ತಾ. ಓ ಹುಲಿ ನೋಡ್ರಿ, ಜೋಡಿ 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 ಲ್ಯಾಂಗ್ ಆತ. ಓ ಹುಲಿ ಹಾ ನೋಡಮ್ಮ ನೋಡು, ಏ ನೋಡಿ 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 ನೋಡಿ, ಈಗ ಈಗ ಮಾಡು.
ಹೊಡೆದ ವಿಡಿಯೋ ಮಾಡಿ
ಹ್ಮ್ ಹ್ಮ್ ಬತ್ತ ನೋಡ್ರಿ, ಕಾಣಿಸ್ತ ನೋಡ್ರಿ ಹುಲಿ ನೋಡು, ಕಾಣಿಸ್ತದ ನೋಡ್ರಿ. ಈ ಕಡೆ ಬರ್ಲಿಕ್ಕೆ ಮಾತ್ರ ನೋಡ್ರಿ. ಹುಲಿ ಹುಲಿ ಯಾವತ್ತು ನೋಡ್ರಿ ಈಗ ಯಾವತ್ತು ಹೊಡೆದ ಸೂಪರ್ ಆಗದಲ್ಲ ಹೆಂಗ? ಅದು ನೀರು ನೀರು ನಿಲ್ಸು. ಅದಕ್ಕೆ ಅನ್ನಾಗಿನ ಅದ ಇಲ್ಲ ಪಾಪ, ಎರಡು ಸೊಟ್ಟಾಗ್ಯಾವ. ಕಾಣಿಸ್ತದ ನೋಡು. ಅವ್ ಕುಂಟಗತ್ತೆ ಹೇಳ್ತಾರ, ನೀರಾಗ ಕೂತೈತ್ರಿ, ಕುಂಟಗತ್ತದ. ಹಾ ನೋಡು, ಆ ಕಡೆ ಹೋಗುತ್ತ ಕೂತು ಕಾಲೆಲ್ಲ ಜುಮ್ ಹಿಡ್ದ ಅದ್ರದ್ದು, ಅದಕ್ಕೆ ಕುಂಟಗತ್ತದ. ಮತ್ ನೀವ್ ಏನಾರ ತಿಳ್ಕೊಳಂಗಿದ್ರೆ ಯಾಕೆ ಕುಂಟಗತ್ತ
ಕಾಲ್ ನೋಡು, ಒಂದೊಂದು ಗಂಟಿ.
ನೋಡ್ರಿ ಹೆಂಗ್ ಹೋಗ್ತದ ಇದು ರಾಜ್ಯ ಗಾಂಭೀರ್ಯದಿಂದ ನೋಡ್ಬೋದು.
ಹಲೋ, ವಿಡಿಯೋ ಕಾಲ್ ಮಾಡು. ಹುಲಿ ಹುಲಿ ನೋಡಿ.
ಹುಲಿ ಹುಲಿ ಹುಲಿ, ಏ ಹುಲಿ ರಾಜ ನೋಡ್ರಿ. ಈಗ ಇದನ್ನು ನೀರಿಗೆ ಹೋಗುತ್ತದ.
ए संगीता, ये हम लोग मंदिर क्या रहे हैं पूजा करो।
ನೋಡಲ್ಲಂತ.
ನೋಡಿ, ಸರಿ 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 ಸರಿ, ನೀರು ಕುಡಿಯತ್ತ.
ಮಾತಾಡ್ತೇನ್ ಇಲ್ಲಿ? ಇದಾಯ್ತಿಡು. ಏನ್ ಹುಡ್ಕಾಡ್ತೀರಿ ಇಲ್ಲಿ?
ಊಟ ನೋಡ್ರಿ, ಇದು ಮರಿ ಮರಿ ಕಾಣಿಸ್ತದ ನೋಡ್ರಿ ನೋಡ್ರಿ ನೋಡ್ರಿ, ಹೆಂಗ್ ಹೋಗ್ತ ಹೆಂಗ್ ಹೋಗ್ತ ನೋಡ್ರಿ. ನೀಲಿ ಜಿಂಕೆ ಮರಿ ಅಂತ ಇದು, ಆದ್ರೆ ಯಾವ ಜಿಂಕೆ ಅಂತ ನನಗೂ ಗೊತ್ತಿಲ್ಲ.
ದೇಶದ ಅತಿ ದೊಡ್ಡ ಹುಲಿಗಳ ಮತ್ತು ಈಜುವ ಸಾಮರ್ಥ್ಯವನ್ನು ಹೊಂದಿವೆ ಅಂತ ಇವು. ಹಾ ಮಾಮ, ಪ್ರತಿಯೊಂದು.
ಹ್ಮ್.
ಹ್ಮ್ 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 ಹ್ಮ್.
ಇಲ್ಲಿ ನೋಡ್ರಿ, ಇಲ್ಲಿ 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 ನೋಡ್ರಿ, ಇಲ್ಲ ಹೆಂಗ್ ಜೀಬ್ರಾಗಳು ಹೆಂಗ್ ಮೇಯ್ತದ. ಅವು ಹುಲ್ ಹಾಕ್ಯಾರ, ಹುಲ್ ತಿಂತಾವ ಎಲ್ಲ. ಅದ್ರದೆಲ್ಲ ಒಂದು ದೊಡ್ಡ ಫ್ಯಾಮಿಲಿನೇ ಅದ ನೋಡ್ರಿ ಅಲ್ಲಿ. ನೋಡ್ತಾ ಇದ್ರ? ಬರ್ರಿ ಹಂಗೆ ಮತ್ ಮುಂದೆ ಏನೇನದ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ ಮುಂದೆ ಬರ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಏನ್ ಕಾಣಿಸ್ತಾವ ಅಲ್ಲಿ ನೋಡ್ರಿ, ಅಲ್ಲಿ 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 ಕಾಣಿಸ್ತಾವ ನೋಡ್ತಿದ್ರ? ಅಲ್ಲಿ ಏನ್ ಕಾಣಿಸ್ತಾವ ಅಲ್ಲಿ ಅಲ್ಲಿ ಮುಂದೆ ಈ ಕಡೆ ಬಾರ ಮಂಜು.
ಓ, ಅಲ್ಲಿ
ಅಲ್ಲಿ.
ಅದು ಜಿರಾಫೆ.
ಹಾ, ಅದೇ ಅಲ್ಲ ಜಿರಾಫೆ ಅಂದ್ರೆ ಅಲ್ಲಿ ಕಾಣಿಸ್ತೈತಾ ನೋಡ್. ಹಾ, ಅದೇ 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 ಹಿಂದಿರ ಹಿಂದಿರ ಅದೇ, ಇದು ಜೀಬ್ರಾ, ಅದು ಜಿರಾಫೆ, ಅದು ಹಿಂದಿರೋದು ಅಲ್ಲಿ ಕಾಣಿಸ್ತದ ನೋಡ್ರಿ.
ಇದು ಜೀಬ್ರಾ.
ಅಲ್ಲಿ ಗಿಡಗಳ ಮರಿ ಅಲ್ಲಿ ಅದ್ರದ್ದು ಫ್ಯಾಮಿಲಿನೇ ಅದ, ಅದು ಅಲ್ಲಿ ನಿಂತಾವ ನೋಡ್ಬೋದು ನೀವು. ಬರ್ರಿ ಹಂಗೆ ಮುಂದೆ ತೋರಿಸ್ತೀನಿ ಬರ್ರಿ ನಿಮ್ಗೆ ಹಂಗೆ. ಎಲ್ಲ ಇದು ಇದ್ರದ್ದು ಏನಂತ ತೆಂಗಿನಕಾರಿಯಿಂದ ಚಪ್ರ ಹಾಕ್ಯಾರ. ಸೂಪರ್ ಹಾಕ್ಯಾರ ಚಪ್ರ. ಇಲ್ಲಿ ನೋಡೋಣ ಬ್ಯಾಸಿಗೆಯಲ್ಲಿ ನೋಡಕ್ ಬಹಳ ತಂಪು ಕಾಣಿಸ್ತದೆ ಇದು. ನೋಡ್ಬೋದು ಇದು ಯಾವ ತರ ಇದೆ ಅಂತ ಮುಂದೆ. ಮತ್ತೆ ಇಲ್ಲೆಲ್ಲ ಎಲ್ಲ ಗಾಡಿಗಳು ನೋಡ್ತಾ ಇದಾರೆ. ಸಫಾರಿ ಅದನ್ನ ತೋರಿಸ್ತೀನಿ ಬರ್ರಿ ಬರ್ರಿ ಹಂಗೆ.
ಸ್ವಲ್ಪ ಹಿಂದೆ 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 ಹಿಂದೆ. ಅಲ್ಲಿ ಕಾಣಿಸ್ತಲ್ಲ ಜಿರಾಫೆ, ಅವು ಎಲ್ಲ ಗೋಣ ಉದ್ದ ನೋಡ್ರಿ ಅವು. ಏನ್ ನೋಡಕ್ಕೆ ಹೆಂಗ್ ಕಾಣಿಸ್ತಾವ ನೋಡ್ರಿ. ಅದ್ರ ಫ್ಯಾಮಿಲಿನೇ ಒಂದು ದೊಡ್ಡ ಕುಟುಂಬನೇ ಅದ ಅದ್ರದ್ದು. ಎರಡು ಗಂಡ ಹೆಂಡತಿ ಕಾಣ್ತಾವ, ಎರಡು ಜೋಡಿಲವ ನೋಡ್ರಿ ಅಲ್ಲಿ ನೋಡ್ಬೋದು. ಬರ್ರಿ, ಮತ್ತೆ ಮುಂದೆ ಏನ್ ಕಾಣಿಸ್ತದ ತೋರಿಸ್ತೀನಿ ನಿಮ್ಗೆ ಹಿಂಗೆ. ಬರ್ರಿ ಹೋಗೋಣ ಮುಂದಕ್ಕೆ.
ಸ್ಟಾರ್ಟ್ ಮಾಡ್ರಿ.
ಹಾ ನೋಡ್ರಿ, ನೋಡಪ್ಪ ಇಲ್ಲಿ ಏನಪ್ಪ ನೀಲಿ ಜಿಂಕೆ ನೋಡ, ಅದ್ರದ್ದು ಒಂದು ಕುಟುಂಬನೇ ಅದ. ಅಲ್ಲಿ ನೋಡ್ರಿ ನೀಲಿ ಜಿಂಕೆ, ಅಲ್ಲಿ ತೋರ್ಸ, ಅಲ್ಲಿ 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 ಕಾಣಿಸ್ತವ. ಇವು ಸೇಮ್ ಹಸುಗಳಿಗೆ ಹೆಂಗ ಇದು ಆಕಳುಗಳಿಗೆ ಹೆಂಗ್ ಕೋಡ್ ಬರಲ್ಲ, ಹಂಗೆ ಕೋಡ್ ಬಂದವ ನೋಡ್ಬೋದು ನೋಡ್ರಿ. ಇಲ್ಲಿ ಹೆಂಗದ, ಇಲ್ಲೇ ಎದುರಿಗೆ ಕಾಣಿಸ್ತದ ನೋಡ್ರಿ ಒಂದ್ಸಲ. ಮತ್ತೆ ಏನಂತಾರ ನೀವು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ನೋಡಕ್ಕೆ ಏನದ ಆಕಳ ತರನೇ ಕಾಣಿಸ್ತದ, ಹೌದಾ? ಹಾ, ನೀಲಿ ಜಿಂಕೆ ಅಂತ ಬರ.
ಕಟ್ಟಾಕಿರ್ತಾರ, ಅಲ್ಲಿ ಎಷ್ಟೇ ಇರ್ತಾವ ಡಿಸ್ಟೆನ್ಸ್ ರೀ. ಮಾಮ ಸಂಜೆ ನೋಡಿ, ಸಂಜೆ ನೋಡಿ, ಸ್ಟುಡಿಯೋ ಲೈಟ್ ನೋಡಿ.
ಬನ್ನಿ ಹೋಗೋಣ. ನೋಡ್ತಾ ಇದ್ದೀರಾ ಬನ್ನೇರುಘಟ್ಟ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.